ಈ ಬಾರಿಯ ದಸರಾ ಆನೆ ಕ್ಯಾಂಪ್ನಲ್ಲಿ ಅರ್ಜುನ ನಿಲ್ಲದೆ ಬಿಕೋ ಎನ್ನುತ್ತಿದೆ. ಆದರೆ ಅದೇ ಸಮಯಕ್ಕೆ ಏಕಲವ್ಯ ಅಲಿಯಾಸ್ ಮೂಡಿಗೆರೆ ಭೈರ ದಸರೆಗೆ ಮಾಸ್ ಎಂಟ್ರಿ ಕೊಡ್ತಾ ಇದ್ದಾನೆ. ಆದರೆ ಯಾರು ಈ ಏಕಲವ್ಯ? ಇಷ್ಟು ವರ್ಷ ಇಲ್ಲದ ಈ ಆನೆ ಬಂದಿದ್ದು ಎಲ್ಲಿಂದ? ಮೂಡಿಗೆರೆಯ ಕೋಪಿಷ್ಟ ಭೈರ ಶಾಂತಮೂರ್ತಿಯಾಗಿ ಏಕಲವ್ಯನಾಗಿ ಬದಲಾಗಿದ್ದು ಹೇಗೆ? ಎಲ್ಲವನ್ನ ಈ ಸಂಚಿಕೆಯಲ್ಲಿ ಹೇಳ್ತೇನೆ. ಕೊಡಗಿನ ಆನೆಚೌಕೂರು ಸಮೀಪದ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ಮತ್ತಿಗೋಡು ಆನೆ ಶಿಬಿರದಲ್ಲಿರುವ ಮೂವತ್ತೊಂಬತ್ತು ವರ್ಷದ ಏಕಲವ್ಯ ಎಂಬ ಈ ಆನೆ ಈ ಬಾರಿಯ ದಸರಾ ಉತ್ಸವಕ್ಕೆ ಆಯ್ಕೆಯಾಗಿದೆ. ನೋಡೋಕೆ ಭರ್ಜರಿ ಮೈಕಟ್ಟು, ತನ್ನದೇ ಆದಂಥ ಗತ್ತು, ತನ್ನದೇ ಆದಂಥ ಗಾಂಭೀರ್ಯ, ಶಿಸ್ತಿನ ನಡುಗೆ ಹೊಂದಿರುವವನೇ ಈ ಭೈರ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ, ಆಲ್ದೂರು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಗಲಭೆಗಳನ್ನುಂಟು ಮಾಡಲು ಈ ಹಿಂದೆ ಮೂಡಿಗೆರೆ ಭೈರ ಎಂದು ಕರೆಯಲ್ಪಡುವ ಏಕಲವ್ಯನ ರೂಪಾಂತರವು ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಯನ್ನ ಬೆರಗುಗೊಳ್ಳುವಂತೆ ಮಾಡಿದೆ. ಸ್ಥಳೀಯರಿಂದ ದೂರುಗಳನ್ನು ಸ್ವೀಕರಿಸಿದ ನಂತರ ಅರಣ್ಯ ಇಲಾಖೆಯು ಜನವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೊಂದರಂದು ತೊಂದರೆಗೊಳಗಾದ ಆನೆಯನ್ನ ಸೆರೆಹಿಡಿಯಲು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ನಿರ್ಭೀತ ಅಭಿಮನ್ಯು, ಭೀಮ, ಧನಂಜಯ, ಪ್ರಶಾಂತ ಮತ್ತು ಹರ್ಷ ಸೇರಿದಂತೆ ಪಶುವೈದ್ಯ ಡಾಕ್ಟರ್ ರಮೇಶ್ ಮತ್ತಿತರ ಹೆಸರಾಂತ ದಸರಾ ಆನೆಗಳನ್ನು ನೆರವು ಪಡೆದರು. ಮತ್ತೊಂದು ಸಮಸ್ಯಾತ್ಮಕ ಆನೆಯನ್ನ ಹಿಡಿಯುವ ಪ್ರಯತ್ನ ನಡೆದಿದ್ದರೂ ಸ್ಥಳೀಯ ನಿವಾಸಿಗಳು ಕುಖ್ಯಾತ ಬೈರಾನನ್ನ ಮಾತ್ರ ಗುರಿಯಾಗಿಸಲು ಒತ್ತಾಯಿಸಿದರು. ಏಕೆಂದರೆ ಇತರ ಆನೆಯು ಯಾವುದೇ ಸಮಸ್ಯೆಗೆ ಕಾರಣವಾಗಿರಲಿಲ್ಲ. ಸಮುದಾಯದ ಆಶಯಗಳನ್ನು ಗೌರವಿಸಿ ಅರಣ್ಯ ಇಲಾಖೆಯು ಭೈರಾನನ್ನ ಪತ್ತೆ ಹಚ್ಚಿತು ಮತ್ತು ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡರಂದು ಯಶಸ್ವಿಯಾಗಿ ಶಾಂತಗೊಳಿಸಿ ಮೂಡಿಗೆರೆ ಬಳಿ ಸೆರೆ ಹಿಡಿಯಿತು. ನಂತರ ಭೈರಾನನ್ನ ಮತ್ತಿಗೋಡು ಆನೆ ಶಿಬಿರಕ್ಕೆ ಸ್ಥಳಾಂತರಿಸಲಾಯಿತು ಮತ್ತು ಕ್ರಾಲ್ ಅಂದರೆ ಕಾಡು ಆನೆಗಳನ್ನ ಪಳಗಿಸಲು ಮರದ ದಿಮ್ಮಿ ಇದರಲ್ಲಿ ಇರಿಸಲಾಯಿತು. ಮಾವುತರಾದಂಥ ಸೃಜನ್ ಮತ್ತು ಇಸ್ ಇದಾಯತ್ ಅವರ ತರಬೇತಿಯಲ್ಲಿ ಭೈರ ಉತ್ತಮ ನಡತೆಯ ಆನೆಯಾಗಿ ಪರಿವರ್ತನೆಗೊಂಡನು. ನಂತರ ಈತನಿಗೆ ಏಕಲವ್ಯ ಎಂದು ಮರುನಾಮಕರಣ ಮಾಡಲಾಯಿತು. ಎಂಟು ತಿಂಗಳ ಹಿಂದೆ ಕ್ರಾಲ್ನಿಂದ ಬಿಡುಗಡೆ ಹೊಂದಿ ತನಗೆ ವಹಿಸಲಾದಂಥ ಕಾರ್ಯಗಳನ್ನು ಶ್ರದ್ಧೆಯಿಂದ ನಿರ್ವಹಿಸ್ತಾ ಇದ್ದಾನೆ ನಮ್ಮ ಏಕಲವ್ಯ ಅಲಿಯಾಸ್ ಹಿಂದಿನ ಮೂಡಿಗೆರೆಯ ಭೈರ.
ಮುಂಚೆ ಮೂಡಿಗೆರೆ ಭೈರ ಅಂತ ಏನು ಕರಿತಿದ್ರು, ಅದಾದಮೇಲೆ ಕ್ಯಾಪ್ಚರ್ ಮೂಡಿಗೆರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕ್ಯಾಪ್ಚರ್ ಆಯಿತು. ಸೊ ಕ್ಯಾಪ್ಚರ್ ಆದಮೇಲೆ ಜನವಸತಿ ಪ್ರದೇಶದಲ್ಲೇ ಓಡಾಡ್ತಾ ಇರೋದ್ರಿಂದ ಅದು ಬೇಗ ಪಳಗಿ ಒಳ್ಳೆಯ ಒಂದು ಸೌಮ್ಯ ಸ್ವಭಾವದ ಆನೆಯಾಗಿ ಪರಿವರ್ತನೆ ಆಗಿದೆ. ಅದರ ಗುಣಲಕ್ಷಣಗಳು ಹೇಗಿದೆ ಅಂತಂದರೆ, ಸೇಮ್ ಏನು ಎಲ್ಲ ಈಕ್ವಲ್ ಪೊಟೆನ್ಷಿಯಲ್ ಇದೆ. ದಸರಾ ಆನೆಗೆ ಬೇಕಾದಂಥ ಎಲ್ಲ ಕ್ವಾಲಿಟೀಸ್ ಕೂಡ ಅದರಲ್ಲಿದೆ. ಎತ್ತರ ಇರ್ಬೋದು, ತೂಕ ಇರ್ಬೋದು, ಗಾತ್ರ ಇರ್ಬೋದು, ಮತ್ತು ಅದರ ಲುಕ್, ಮಾರ್ಫಾಲಜಿಕಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಅದರ ಕಿವಿಗಳು, ಇದು ಕೊಂಬು ಎಲ್ಲ ಕೂಡ ಒಂದು ಅದ್ಭುತವಾದ ರಚನೆ ಥರ ಇದೆ ಅದು.
ಕೇವಲ ಹದಿನೆಂಟು ತಿಂಗಳಲ್ಲಿ ಏಕಲವ್ಯನ ಗಮನಾರ್ಹ ರೂಪಾಂತರವು ದಸರಾ ಆನೆಯ ಪಾತ್ರಕ್ಕೆ ಅವನನ್ನ ಸಿದ್ಧಪಡಿಸಿದೆ. ಅಧಿಕಾರಿಗಳು, ಮಾವುತರು ಮತ್ತು ಕಾವಾಡಿಗಳ ಪ್ರೀತಿಗೆ ಪಾತ್ರರಾಗಿರುವ ಏಕಲವ್ಯ ಅವರು ಮೈಸೂರಿನ ದಸರಾ ಆನೆಗಳ ಮೊದಲ ತಂಡವನ್ನು ಸೇರೋಕೆ ಸಜ್ಜಾಗಿದ್ದಾರೆ. ಒಟ್ಟಿನಲ್ಲಿ ಅತ್ಯಂತ ಸೌಮ್ಯ ಸ್ವಭಾವಕ್ಕೆ ಪರಿವರ್ತನೆ ಆಗಿರುವ ಮೂಡಿಗೆರೆ ಭೈರ ಈಗ ನಮ್ಮೆಲ್ಲರ ಮುಂದೆ ಏಕಲವ್ಯನಾಗಿ ನಿಂತಿದ್ದಾನೆ. ಕನ್ನಡ ನಾಡಿನ ಹೆಮ್ಮೆ ಮೈಸೂರು ದಸರಾದಲ್ಲಿ ಏಕಲವ್ಯ ಪಾಲ್ಗೊಂಡು ಜನರ ಮೆಚ್ಚುಗೆಗೆ ಪಾತ್ರನಾಗಲಿ, ತನಗೆ ನೀಡುವಂಥ ಕರ್ತವ್ಯವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಲಿ ಎಂಬುದೇ ನಮ್ಮ ಆಶಯ. ಬ್ಯೂರೋ ರಿಪೋರ್ಟ್, ನಮ್ಮ ಟಿವಿ, ಮೈಸೂರು.